Kittandur Venkatram ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆ ಮುಳಬಾಗಿಲು ಪಟ್ಟಣದ ಗುಣಿಗಂಟಿಪಾಳ್ಯದ ವಾಸಿ ಎಂ ಪ್ರಭಾಕರ್ ರವರ ಸಾಮಾಜಿಕ ಸೇವೆಯನ್ನು ಗುರುತಿಸಿ ಇಂಟರ್ನ್ಯಾಷನಲ್ ಅಕಾಡೆಮಿಕ್ ಯೂನಿವರ್ಸಿಟಿ ತಮಿಳುನಾಡು ರಾಜ್ಯದ ಪಂಚತಾರಾ ಹೋಟೆಲ್ ಹೊಸೂರು ನಗರದಲ್ಲಿ ಗೌರವ ಡಾಕ್ಟರೇಟ್ ಕೊಟ್ಟು ಅಭಿನಂದಿಸಿದೆ. ಶ್ರೀ ಎಂ ಪ್ರಭಾಕರ್ ಅವರು 18 ವರ್ಷಗಳಿಂದ ಬಲಿಜ ಜನಾಂಗದ ಸಂಘದಲ್ಲಿ ನಿರಂತರ ಮುಳಬಾಗಿಲು ತಾಲೂಕು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. 1974ರಿಂದ RSSನಲ್ಲಿಯೂ ಅತ್ಯುತ್ತಮ ಸೇವೆ ಸಲ್ಲಿಸಿದ್ದಾರೆ. ಸದರಿಯವರು ಸೈನಿಕರಿಗೆ, ನಿವೃತ್ತ ಸೈನಿಕರಿಗೆ ಸನ್ಮಾನ, ಅಂಗನವಾಡಿ ಕಾರ್ಯಕರ್ತರಿಗೆ ಅಭಿನಂದನೆ, ಬಡ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಹಾಗೂ ಸನ್ಮಾನ, ಮುಳಬಾಗಿಲು ತಾಲೂಕು ಹೌಸಿಂಗ್ ಬೋರ್ಡ್ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುತ್ತಾರೆ. ಬಿಜೆಪಿ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷರಾಗಿ, ಮುಳಬಾಗಿಲು ನಗರ ಘಟಕದ ಅಧ್ಯಕ್ಷರಾಗಿ ನಾನಾ ಕ್ಷೇತ್ರಗಳಲ್ಲಿ ಹತ್ತಾರು ಜವಾಬ್ದಾರಿಗಳನ್ನು ಯಶಸ್ವಿಯಾಗಿ ಅತ್ಯುತ್ತಮವಾಗಿ ನಡೆಸಿಕೊಂಡು ಬಂದಿರುತ್ತಾರೆ. ಆಂಧ್ರ ಪ್ರದೇಶದ ಕೈವಾರ ತಾತಯ್ಯನವರ ತತ್ವ ವಿಚಾರಗಳ ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುತ್ತಾರೆ. ಕುಪ್ಪಂನಲ್ಲಿ 100 ಮಹಿಳೆಯರಿಗೆ ಶ್ರೀಮಂತನ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರುತ್ತಾರೆ. ಆಂಧ್ರ ಪ್ರದೇಶದ ಬಿಜೆಪಿ ರಾಜ್ಯ ವಕ್ತಾರರಾಗಿ ಕುಪ್ಪಂ, ರಾಮಕುಪ್ಪಂ, ಶಾಂತಿಪುರಂ ಈ ಮೂರೂ ಕ್ಷೇತ್ರಗಳಲ್ಲಿ ಅಪಾರ ಉತ್ತಮ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಇನ್ನು ಇಂತಹ ಸಾಮಾಜಿಕ ಇಂಟರ್ನ್ಯಾಷನಲ್ ಅಕಾಡೆಮಿಕ್ ಯೂನಿವರ್ಸಿಟಿಯವರು, ಏಷ್ಯನ್ ಅಕಾಡೆಮಿಕ್ ಕಲ್ಚರಲ್ ಯೂನಿವರ್ಸಿಟಿರವರು ಇವರ ಸಾಮಾಜಿಕ ಸೇವೆಯನ್ನು ಗುರುತಿಸಿ ಗೌರವ ಡಾಕ್ಟರೇಟ್ ಪದವಿ ನೀಡಿರುವುದು ಮುಳಬಾಗಲು ತಾಲೂಕಿಗೆ ಹೆಮ್ಮೆಯ ವಿಷಯವಾಗಿದೆ. ಡಾಕ್ಟರ್ ಪ್ರಭಾಕರ್ ಅವರು ಇನ್ನೂ ಹೆಚ್ಚಿನ ಸಮಾಜ ಸೇವೆಯನ್ನು ಮತ್ತು ಮತ್ತಷ್ಟು ಮತ್ತಷ್ಟು ಮಾಡಲಿ, ಇನ್ನೂ ಇವರಿಗೆ ಅತ್ಯುನ್ನತ ಪದವಿ, ಪ್ರಶಸ್ತಿಗಳು, ಸನ್ಮಾನಗಳು ಹರಿದು ಬರಲಿ ಎಂದು ಪಂಚ್ ಟಿವಿ ತಂಡವು ಹಾರೈಸುತ್ತದೆ. ವಿಶೇಷ ಸಂದರ್ಶನದಲ್ಲಿ ಡಾಕ್ಟರ್ ಪ್ರಭಾಕರ್ ಅವರು ಪಂಚ್ ಟಿವಿ ತಂಡದೊಂದಿಗೆ ಏನು ಮಾತನಾಡಿದ್ದಾರೆ, ಬನ್ನಿ ಸ್ನೇಹಿತರೆ ಕೇಳೋಣ. Kittandur Venkatram, Punch TV news, Kolar.
ನೀವಿಂದ ಹೋಗಿ. ರೆಡಿ, ಸ್ಮೈಲ್, ಸ್ಟ್ರೈಟ್ ಆಗಿ ನೋಡಿ.
Yes sir.
Okay, thank you. ಹಾಗೆ ಎಲ್ಲರೂ ನಿಂತ್ಕೊಳ್ಳಿ, ರಾಷ್ಟ್ರಗೀತೆ ಇರುತ್ತೆ, ದಯವಿಟ್ಟು ರಾಷ್ಟ್ರಗೀತೆ ಇರುತ್ತೆ.
ಸನ್ಮಾನ ಇದೆ.
ಸಂಜಯ್ ಅವರು.
Okay, thank you sir, thank you. ಅವರ ಅಭಿಮಾನಿಗಳು, ಯರಯ್ಯ ಸ್ವಾಮಿ ಅವರ ಅಭಿಮಾನಿಗಳಿಂದ ಅವರಿಗೆ
ಅಕಾಡೆಮಿಕ್ ಅವರು ನನಗೆ ಇವತ್ತು ಒಂದು ಡಾಕ್ಟರೇಟ್ ಪದವಿ ಮತ್ತು ಸೇವಾರತ್ನ ಪ್ರಶಸ್ತಿ, ಎರಡೂ ಪ್ರಶಸ್ತಿಗಳನ್ನು ನನಗೆ ನೀಡಿದ್ದಾರೆ. ಅದು ಸತ್ಯಾಂಶವಾಗಿದೆ. ಕಾರಣಗಳೇನಂತ ಹೇಳಿದರೆ, 40 ವರ್ಷಗಳಿಂದ ನಾನು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡು ಬಂದಿದ್ದೀನಿ.
ಇಡೀ ಸಮಾಜ ಸೇವೆಯಲ್ಲಿ ನಾನು ತೊಡಸ್ಕೊಂಡು ಬರೋಕ್ಕೆ ಕಾರಣಗಳು, ನಾನು ಒಬ್ಬ ರಾಷ್ಟ್ರೀಯ ಸ್ವಯಂ ಸೇವಕನಾಗಿ 1974ರಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕನಾಗಿ ನಾನು ಕೆಲಸ ಮಾಡಿಕೊಂಡು, ಅದೇ ರೀತಿ ನಾನು ಸುಮಾರು ಸೇವೆಗಳಲ್ಲಿ ನಾನು ಮಾಡ್ಕೊಂಡು ಬಂದಿದ್ದೀನಿ. ಕಾರಣಗಳೇನಂತ ಹೇಳಿದ್ರೆ, ನಾನು ಸುಮಾರು ಸೇವೆಗಳಂತ ಹೇಳಿದರೆ ಬ್ರಾಹ್ಮಣರಿಗೆ ಪ್ರತಿ ವರ್ಷವೂ ಪಂಚಾಂಗ ವಿಸ್ತರಣೆ ಮಾಡೋದು, ವಸ್ತ್ರದಾನ ಮಾಡೋದು, ಅದಾದ ಮೇಲೆ ನಾನು ಮಹಿಳೆಯರಿಗೆ, ಗರ್ಭಿಣಿ ಶ್ರೀಮಂತರಿಗೆ ಶ್ರೀಮಂತೋತ್ಸವ ಮಾಡೋಕೆ, ಶ್ರೀಮಂತ ಕೆಲಸ ಮಾಡೋದು, ಅದರಲ್ಲೂ ಇದು ಮಾಡಿದ್ದೀನಿ. ಸಮಾಜದಲ್ಲಿ ನಾನು ನಮಗೆ ಈ ದೇಶವನ್ನು ಕಂಡ ನಮ್ಮ ಸ್ವಯಂ ಸೇವಕರಿಗೆ ಮತ್ತು ಅದೇ ರೀತಿ ಸೈನಿಕರಿಗೆ ನಾನು ಅದೇ ರೀತಿ ಅವರಿಗೆ ಗೌರವಾರ್ಥವಾಗಿ ನಾನು ಅವರನ್ನು ಒಂದು ವೇದಿಕೆಯನ್ನಾಗಿ ಮಾಡಿ ಅವರಿಗೆ ಗೌರವ ಕೊಡುವುದರಲ್ಲಿ ಸಮಾಜ ಸೇವೆಯಲ್ಲಿ ಮಾಡ್ಕೊಂಡು ಬಂದಿದ್ದೀನಿ. ನಿವೃತ್ತ ಶಿಕ್ಷಕರಿಗೆ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ಅದೇ ರೀತಿ ಪ್ರತಿ ವರ್ಷವೂ ಮಹಿಳೆಯರಿಗೆ ನಾನು ಒಂದು ವಿಶೇಷವಾಗಿ ನಾನು ಅಂಗನವಾಡಿ ಟೀಚರ್ಸ್ಗೆ ಮತ್ತು ಅವರ ಸೇವಕರಿಗೆ ನಾನು ಸಮಾಜ ಸೇವೆಯಲ್ಲಿ ಕೊಡಿಸ್ಕೊಂಡು ಬರ್ತಾಯಿದ್ದೀನಿ. ಅದೇ ರೀತಿ ಇಲ್ಲಿ ನಾವು ಇಲ್ಲಿ ಕುಪ್ಪಮ್ಮಲ್ಲಿ ವಿಕ್ಟರ್ ಬಂದರಿ ಪಾಠಶಾಲೆಯಲ್ಲಿ ಕೂಡ ಸುಮಾರು 80 ಜನಕ್ಕೆ ನಾನು ಪ್ರತಿ ವರ್ಷವೂ ಸುಮಾರು 16 ವರ್ಷಗಳಿಂದ ನಾನು ಅವರಿಗೆ ಸಮಾಜ ಸೇವೆ ಮುಖಾಂತರವಾಗಿ ನಾನು ಒಂದು ಟ್ರಸ್ಟನ್ನು ಕೂಡ ಉಪಯೋಗ ಮಾಡಿಕೊಂಡು ಟ್ರಸ್ಟನ್ನು ಸ್ಥಾಪನೆ ಮಾಡಿ, ಆ ಟ್ರಸ್ಟ್ ಸದ್ಗುರು ಯೋಗಿನಾರಾಯಣ ಬಲಸೇವಾ ಟ್ರಸ್ಟ್ ಅಂತ ಹೇಳ್ಬಿಟ್ಟು ನಾನು ಸ್ಥಾಪನೆ ಮಾಡಿ ಸುಮಾರು 3 ವರ್ಷಗಳಾಗಿದೆ. ಆ ಮುಖಾಂತರ ಟ್ರಸ್ಟಿನ ಮುಖಾಂತರ ಕೂಡ ನಾನು ಭಾಳ ಸೇವೆಗಳನ್ನು ಮಾಡ್ಕೊಂಡು ಬಂದಿದ್ದೀನಿ. ಆ ಸೇವೆಯನ್ನು ಗುರುತಿಸಿ ನನಗೆ ಸುಮಾರು ಮುಳಬಾಗಿಲು ನಾನು ನಿವಾಸಿ ಆದರೆ ಕೂಡ ಕುಪ್ಪಮ್ಮು ಮತ್ತು ಚಿತ್ತೂರು ಜಿಲ್ಲೆ ಮತ್ತು ಕೋಲಾರ ಜಿಲ್ಲೆಯಲ್ಲಿ ಬಹಳ ಸೇವೆಗಳನ್ನು ಮಾಡಿಕೊಂಡು ಬಂದಿದ್ದೀನಿ. ಆ ಸಮಾಜ ಸೇವೆಯನ್ನು ಗುರುತಿಸಿ ನನಗೆ ಇವತ್ತು ಡಾಕ್ಟರೇಟ್ ಪದವಿ ಮತ್ತು ಆಮೇಲೆ ಸೇವಾರತ್ನ ಪ್ರಶಸ್ತಿಯನ್ನು ನನಗೆ ನೀಡಿದ್ದಾರೆ. ಭಾಳ ಸಂತೋಷವಾಗಿ ಸುದ್ದಿ ಆಗಿದೆ ನನಗೆ. ಕೋಲಾರ ಜಿಲ್ಲೆಯಲ್ಲಿ ನನ್ನ ಇಷ್ಟು ಮಾತ್ರ ಗುರುತಿಸಿ ನನಗೆ ಕೋಲಾರ ಜಿಲ್ಲೆಯಿಂದ ನನಗೆ ಇಲ್ಲಿ ಕರೆದು ನನಗೆ ಇವಾಗ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿರೋದು ಆ ಯೂನಿವರ್ಸಿಟಿಯವರೆಗೂ ಮತ್ತು ಆ ಏಷ್ಯನ್ ಯೂನಿವರ್ಸಿಟಿಗೂ ಮತ್ತು ಆ ಸಿಬ್ಬಂದಿಗೂ ಆ ಕಮಿಟಿಗೂ ನಾನು ನನ್ನ ಪ್ರತ್ಯೇಕ ಧನ್ಯವಾದಗಳು ಹೇಳುತ್ತಾ ನಾನು ಅವರಿಗೆ ಬಹಳ ಆಭಾರಿಯಾಗಿರ್ತೀನಿ. ನಾನು ಮುಂದೆ ಕೂಡ ನಾನು ಹೆಚ್ಚು ಹೆಚ್ಚು ಮಟ್ಟದಲ್ಲಿ ನಾನು ಇನ್ನೂ ಪದೇ ಪದೇ ನಾನು ಸಮಾಜ ಸೇವೆಯನ್ನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನಾನು ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನಾನು ಸಮಾಜ ಸೇವೆಯಲ್ಲಿ ಜೀವಂತವಿರುವವರೆಗೂ ನಾನು ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇರ್ತೀನಿ. ನಾನು ಸಮಾಜ ಸೇವೆಯಲ್ಲಿ ಮಾಡ್ಕೊಂಡಿದ್ರೆ ಬಡವರಿಗೆ ನಾನು ಎಷ್ಟೋ ಸಲ ಬಡವರಿಗೆ ನಾನು ಕೂಡ ಅದೇ ರೀತಿ ಅವರಿಗೆ ಬಡವರು ಸಹಾಯ ಮಾಡೋದಾಗಲಿ, ಆಮೇಲೆ ಅದಾದಮೇಲೆ ಆಮೇಲೆ ಅಂತ್ಯಕ್ರಿಯೆಗಳಿಗೆ ಸಹಾಯ ಮಾಡೋದಾಗಲಿ, ವಿದ್ಯಾರ್ಥಿಗಳ ಪಾಠ್ಯಪುಸ್ತಕಗಳನ್ನು ಕೊಡೋದಾಗಲಿ, ಬಟ್ಟೆಗಳು ಕೊಡೋದಾಗಲಿ, ಇದೆಲ್ಲ ನಾನು ಸಮಾಜ ಸೇವೆಗಳಿಗೆ ತೋರಿಸ್ಕೊಂಡು ಬಂದಿದ್ದೀನಿ. ಹಂತವಾಗಿ ನಾನು ಮುಂದಿನ ದಿವಸಗಳು ಕೂಡ ನಾನು ಹಂತ ಹಂತವಾಗಿ ತೋರಿಸ್ಕೊಂಡು ನಾನು ಜೀವಂತವಾಗಿ ನಾನು ಅವರಿಗೆ ಸೇವೆ ಸಲ್ಲಿಸ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ನಾನು.